ಸರಸ್ವತಿ ಪ್ರಭಾ ಸುದ್ದಿ ಪಾಕ್ಷಿಕಕ್ಕೆ ಸರ್ವರಿಗೂ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು: ದೇಶಾದ್ಯಂತ ಶ್ರೀ ಗಣೇಶ ಚತುರ್ಥಿ ವಿಜೃಂಭಣೆಯಿಂದ ಆಚರಣೆ. gsb ಸೇವಾ ಮಂಡಲ ವಡಾಳ ಮುಂಬೈ ವತಿಯಿಂದ 70ನೇ ವರ್ಷದ ಗಣೇಶೋತ್ಸವ ಆಚರಣೆ. ರಾಜ್ಯದ ವಿವಿಧೆಡೆ gsb ಸಮಾಜಗಳಲ್ಲಿ ಗಣೇಶೋತ್ಸವ ಆಚರಣೆ. ಆಗಸ್ಟ್ 26ರಂದು ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆ. ಈ ಸಂದರ್ಭದಲ್ಲಿ ಸಹಸ್ರನಾಮ ಅರ್ಚನೆ ಸಹಿತ ಲಕ್ಷ ತುಳಸಿ ಸಮರ್ಪಣೆ. bengaluru, ಸಾಗರ ಇತ್ಯಾದಿ ಊರುಗಳಲ್ಲಿ ಜನ್ಮಾಷ್ಟಮಿ ಪ್ರಯುಕ್ತ ಬಾಲಕೃಷ್ಣರ ಛದ್ಮವೇಷ ಸ್ಪರ್ಧೆ ನಡೆಯಿತು. ಡಾಕ್ಟರ್ ದಯಾನಂದ ಪೈ ಅವರು ಇತ್ತೀಚೆಗೆ ಕವಳೆ ಮಠಾಧೀಶ ಶ್ರೀಮದ್ ಶಿವಾನಂದ ಸರಸ್ವತಿ ಸ್ವಾಮೀಜಿಯವರನ್ನು bengaluru ಇನಲ್ಲಿ ಭೇಟಿಯಾಗಿ ಆಶೀರ್ವಾದ ಪಡೆದರು. ಸಾಲಿಸಿಟರ್ ಜನರಲ್ ಶ್ರೀ ಅರವಿಂದ್ ಕಾಮತ್ ಅವರಿಗೆ ಆದರ್ಶ ಸೇವಾರತ್ನ ಪ್ರಶಸ್ತಿ ಪ್ರದಾನ. gsb ಹಿತರಕ್ಷಣಾ ವೇದಿಕೆ ಉಡುಪಿ ವತಿಯಿಂದ ವಿದ್ಯಾಪೋಷಕ ನಿಧಿ vidyarthi vetan ಹಂಚಿಕೆ. ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ chaturmas ದ ದಿಗ್ವಿಜಯೋತ್ಸವ ಸೆಪ್ಟೆಂಬರ್ 29ಕ್ಕೆ. ಕವಳೆ ಮಠಾಧೀಶರಾದ ಶ್ರೀಮದ್ ಶಿವಾನಂದ ಸರಸ್ವತಿ ಸ್ವಾಮೀಜಿಯವರ chaturmas ಸಂದರ್ಭದಲ್ಲಿ bengaluru ಇನಲ್ಲಿ ಸಾಮೂಹಿಕ ಬಿಲ್ವರ್ಚನೆ ಹಾಗೂ ದೀಪೋತ್ಸವ.
ನಾನು ಈ ವರ್ಷ ಮಾಡಿದ್ದು.
ಚಂದ್ರಮತಿ ಸುರೇಂದ್ರ ರಾವ್ ಇವರು ತಯಾರಿಸಿದ 116 ಬಗೆಯ ಖಾದ್ಯ ಶ್ರೀ ಕೃಷ್ಣನಿಗರ್ಪಣೆ.
ನನಗೆ ಮದುವೆಯಾಗಿ 42 ವರ್ಷ. ಆಗಿನಿಂದಲೂ ನಾನು ಮಾಡ್ತಾ ಬಂದಿದ್ದೇನೆ. ಒಂದು ಅಂದರೆ.
gsb ಸೇವಾ ಮಂಡಳ ವಡಾಳ್ ಇವರು ಮುಂಬೈನ ಕಿಂಗ್ಸ್ ಸರ್ಕಲ್ನಲ್ಲಿ ಪ್ರತಿಷ್ಠಾಪಿಸಿರುವ ಶ್ರೀ ಗಣೇಶೋತ್ಸವಕ್ಕೆ ಈ ವರ್ಷ 70ರ ಸಂಭ್ರಮ. ಮುಂಬೈನ ಶ್ರೀಮಂತ ಗಣೇಶನೆಂಬ ಖ್ಯಾತಿಗೆ ಪಾತ್ರವಾಗಿರುವ gsb ಸೇವಾ ಮಂಡಲದ ಗಣೇಶನಿಗೆ 65 ಕೆಜಿಗಿಂತ ಹೆಚ್ಚಿನ ಭಾರದ ಚಿನ್ನದ ಆಭರಣಗಳಿಂದ ಅಲಂಕರಿಸಲಾಗಿತ್ತು. 400 ಕೋಟಿಗಳಷ್ಟು ಬೃಹತ್ ಮೊತ್ತದ ವಿಮೆಯನ್ನು ಮಾಡಲಾಗಿತ್ತು. ಸೆಪ್ಟೆಂಬರ್ 7ಕ್ಕೆ ಆರಂಭವಾಗಿರುವ ಈ ವರ್ಷದ ಗಣೇಶೋತ್ಸವದಲ್ಲಿ ಮಹಾ ಮೂಡಗಣಪತಿ ಸೇವೆ, ತುಲಾಭಾರ ಸೇವೆ, ಗಂಗಪೂಜೆ, ದೀಪಾರಾಧನೆ ಸೇವೆ, ಗಣಹೋಮ ಇತ್ಯಾದಿ ಸೇವೆಗಳೊಂದಿಗೆ ನಿರಂತರವಾಗಿ ಮಹಾ ಅನ್ನಸಂತರ್ಪಣೆಯು ನಡೆಯುತ್ತಿದೆ. ಸೆಪ್ಟೆಂಬರ್ 11ರಂದು ಶ್ರೀ ಗಣೇಶ ವಿಸರ್ಜನೆಯು ಜರುಗಲಿದೆ. bengaluru ಇನ ಬಸವನಗುಡಿಯ ದ್ವಾರಕನಾಥ ಭವನದಲ್ಲಿ ಶ್ರೀ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶರಾದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ chaturmas ವು ಜರುಗುತ್ತಲಿದ್ದು, ಅಲ್ಲಿಯೂ ಶ್ರೀ ಗಣೇಶನನ್ನು ಪ್ರತಿಷ್ಠಾಪಿಸಿ ಪೂಜಿಸಲಾಗುತ್ತಿದೆ.
ಕರ್ನಾಟಕದ ಸಾಂಸ್ಕೃತಿಕ ನಗರಿ ಮೈಸೂರಿನ ಗೌಡ ಸಾರಸ್ವತ ಬ್ರಾಹ್ಮಣ ಸಭಾದಲ್ಲಿ ಪ್ರತಿ ವರ್ಷ ಮಂಗಳೂರು ಗಣೇಶ್ ಬಿಡಿ ವರ್ಕ್ಸ್ ಮೈಸೂರು ಇವರ ವತಿಯಿಂದ ಆಚರಿಸಲ್ಪಡುವ ಶ್ರೀ ಗಣೇಶೋತ್ಸವಕ್ಕೆ ಈ ವರ್ಷ 56ನೇ ವರ್ಷದ ಸಂಭ್ರಮ. ಈ ಸಂದರ್ಭದಲ್ಲಿ ಮೂಡಗಣಪತಿ ಸೇವೆ, ರಂಗಪೂಜೆ, ಪುಷ್ಪಾಲಂಕಾರ ಪೂಜೆ, ಗಣಹೋಮ, ಮೋದಕ ಸೇವಾ ಇತ್ಯಾದಿ ಸೇವಾ ಕಾರ್ಯಕ್ರಮಗಳು, ಅನ್ನ ಸಂತರ್ಪಣೆ, ಭಜನಾ ಸಂಧ್ಯಾ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ಮಂಗಳೂರು ಗಣೇಶ್ ಬೀಡಿ ವರ್ಕ್ಸ್ ಇದರ ಡಾಕ್ಟರ್ ಜಗನ್ನಾಥ್ ಶೆಣೈ ಹಾಗೂ ಅವರ ಕುಟುಂಬದವರು, gsb ಸಮಾಜ ಬಾಂಧವರು ದೊಡ್ಡ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಕವಳೆ ಮಠಾಧೀಶರಾದ ಶ್ರೀಮದ್ ಶಿವಾನಂದ ಸರಸ್ವತಿ ಸ್ವಾಮೀಜಿಯವರ ಈ ವರ್ಷದ chaturmas ವು bengaluru ಇನ ತ್ರಿಗುಣಾತ್ಮಕ ಶ್ರೀ ಮಹಾಲಕ್ಷ್ಮಿ ದೇವಾಲಯದಲ್ಲಿ ನಡೆಯುತ್ತಿದ್ದು, ಈ ಸಂದರ್ಭದಲ್ಲಿ ವಿಜೃಂಭಣೆಯ ಶ್ರೀ ಗಣೇಶೋತ್ಸವವು ಸೆಪ್ಟೆಂಬರ್ 7ರಂದು ಶ್ರೀ ಗಣೇಶ ಮೂರ್ತಿಯ ಪ್ರತಿಷ್ಠಾಪನೆಯೊಂದಿಗೆ ಆರಂಭವಾಗಿದೆ. ಪ್ರತಿ ದಿವಸ ಹಲವಾರು ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿದ್ದು, ಸೆಪ್ಟೆಂಬರ್ 18ರಂದು ಶ್ರೀ ಗಣೇಶ ಮೂರ್ತಿಯ ವಿಸರ್ಜನೆಯೊಂದಿಗೆ ಈ ವರ್ಷದ ಗಣೇಶೋತ್ಸವವು ಸಮಾಪ್ತಿಗೊಳ್ಳಲಿದೆ. bengaluru ಇನ ಶ್ರೀ ಕಾಶಿಮಠ ಶ್ರೀ ಪಾರ್ಥಸಾರಥಿ ಮಂದಿರದಲ್ಲಿಯೂ ಸಹ ಸೆಪ್ಟೆಂಬರ್ 7ರಂದು ಆಕರ್ಷಕ ಶ್ರೀ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದೆ. ಪ್ರತಿ ದಿವಸ ಹಲವಾರು ಧಾರ್ಮಿಕ ಹಾಗೂ ಭಜನಾ ಸಂಧ್ಯಾ ಇತ್ಯಾದಿ ಕಾರ್ಯಕ್ರಮಗಳು ನಡೆಯುತ್ತಿವೆ. ಮಂಗಳೂರಿನಲ್ಲಿ ಈ ವರ್ಷದ chaturmas ಆಚರಿಸುತ್ತಿರುವ ಚಿತ್ರಾಪುರ ಮಠಾಧೀಶ ಶ್ರೀಮದ್ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಯವರು ಗಣೇಶೋತ್ಸವದ ಸಂದರ್ಭದಲ್ಲಿ ಶ್ರೀ ಗಣೇಶನಿಗೆ ಪೂಜೆ, ಅಲಂಕಾರ, ಆರತಿಗೈದರು ಹಾಗೂ ಸಂಘನಿಕೇತನದಲ್ಲಿ ನಡೆಯುತ್ತಿರುವ ಸಾರ್ವಜನಿಕ ಗಣೇಶೋತ್ಸವದಲ್ಲಿ ಪಾಲ್ಗೊಂಡು ಆಶೀರ್ವಚನ ನೀಡಿದರು. ಆಗಸ್ಟ್ 26ರಂದು ಶ್ರೀ ಕೃಷ್ಣ ಜನ್ಮಾಷ್ಟಮಿಯನ್ನು ಎಲ್ಲೆಡೆಯೂ ಗೌಡ ಸಾರಸ್ವತ ಜನಾಂಗದವರು ಶ್ರದ್ಧಾಭಕ್ತಿಯಿಂದ ಆಚರಿಸಿದರು. ಹುಬ್ಬಳ್ಳಿಯ ಗೌಡ ಸಾರಸ್ವತ ಸಮಾಜ ಮಂದಿರ ಸರಸ್ವತಿ ಸದನದಲ್ಲಿ ಪ್ರತಿ ವರ್ಷದಂತೆ ಸಾಮೂಹಿಕ ವಿಷ್ಣು ಸಹಸ್ರನಾಮ ಸ್ಮರಣೆ ಪೂರ್ವಕ ಸಹಸ್ರ ತುಳಸಿ ಅರ್ಚನೆ ನಡೆಯಿತು. ನೈವೇದ್ಯಕ್ಕಾಗಿ ಹಲವಾರು ರೀತಿಯ ಪಂಚಕಜ್ಜಾಯ, ಉಂಡೆ ಆದಿ ಖಾದ್ಯಗಳನ್ನು ಸಮಾಜ ಬಾಂಧವರು ಮಾಡಿಕೊಂಡು ತಂದಿದ್ದರು. ಕೊನೆಯಲ್ಲಿ ಶ್ರೀಕೃಷ್ಣನಿಗೆ ಅರ್ಘ್ಯವನ್ನು ನೀಡಲಾಯಿತು. ಶ್ರೀಮದ್ ಶಿವಾನಂದ ಸರಸ್ವತಿ ಸ್ವಾಮೀಜಿಯವರ chaturmas ಸಂದರ್ಭದಲ್ಲಿ bengaluru ಇನ ತ್ರಿಗುಣಾತ್ಮಕ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಬಾಲಕೃಷ್ಣ ಹಾಗೂ ರಾಧೆಯರ ಛದ್ಮವೇಷ ಸ್ಪರ್ಧೆಯು ನಡೆಯಿತು. ಪೂಜ್ಯ ಸ್ವಾಮೀಜಿಯವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
bengaluru ಇನ ದ್ವಾರಕಾನಾಥ ಭವನದಲ್ಲಿಯೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಸಂದರ್ಭದಲ್ಲಿ ಬಾಲಕೃಷ್ಣರ ವೇಷ ಪ್ರದರ್ಶನ ನಡೆಯಿತು. ಈ ಸಂದರ್ಭದಲ್ಲಿ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರು ಉಪಸ್ಥಿತರಿದ್ದರು. ಚಿತ್ರಾಪುರ ಮಠಾಧೀಶರಾದ ಶ್ರೀಮದ್ ಸದ್ಯೋಜಾತ ಶಂಕರಾಶ್ರಮ ಸ್ವಾಮೀಜಿಯವರು ಸಹ ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಶ್ರೀಕೃಷ್ಣನ ಪೂಜೆಗೈದು ಶಿಷ್ಯಕೋಟಿಗೆ ಒಳಿತನ್ನು ಬಯಸಿದರು. ಸಾಗರದ gowd saraswat brahmin ಮಹಿಳಾ ಮಂಡಳದ ವತಿಯಿಂದ ಆಗಸ್ಟ್ 31ರಂದು ಸಾಗರ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಕೃಷ್ಣ ವೇಷ ಪ್ರದರ್ಶನವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ 35ಕ್ಕಿಂತ ಹೆಚ್ಚಿನ ಮಕ್ಕಳು ಭಾಗವಹಿಸಿದ್ದರು. ಭಾಗವಹಿಸಿದ ಮಕ್ಕಳಿಗೆ ಬಹುಮಾನವನ್ನು ನೀಡಲಾಯಿತು. bengaluru ಇನ ಹಿರಿಯ ಹಾಗೂ ಖ್ಯಾತ ಉದ್ಯಮಿಗಳು ದಾನಿಗಳೂ ಆಗಿರುವ ಡಾಕ್ಟರ್ ಪಿ ದಯಾನಂದ್ ಪೈ ಅವರು ಇತ್ತೀಚೆಗೆ bengaluru ಇನ ತ್ರಿಗುಣಾತ್ಮಕ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಕುಟುಂಬ ಸಮೇತ ಭೇಟಿ ಕೊಟ್ಟು ಅಲ್ಲಿ chaturmas ವ್ರತ ಆಚರಿಸುತ್ತಿರುವ ಶ್ರೀಮದ್ ಶಿವಾನಂದ ಸರಸ್ವತಿ ಸ್ವಾಮೀಜಿಯವರ ಶುಭಾಶೀರ್ವಾದ ಪಡೆದುಕೊಂಡರು. ಪೂಜ್ಯ ಸ್ವಾಮೀಜಿಯವರು ಅವರಿಗೆ ಶಾಲು ಹೊದಿಸಿ ಸತ್ಕರಿಸಿದರು. ಕರ್ನಾಟಕ ಹೈಕೋರ್ಟಿನ Solicitor General Shri K Aravind Kamath ಅವರಿಗೆ ಆದರ್ಶ ಸೇವಾ ಸಂಘ ಮೈಸೂರು ಇವರ ವತಿಯಿಂದ ಅವಧೂತ ದತ್ತಪೀಠಾಧಿಪತಿ ಶ್ರೀ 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 ಗಣಪತಿ ಸಚ್ಚಿದಾನಂದ ಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿಯಲ್ಲಿ ಇತ್ತೀಚೆಗೆ ಆದರ್ಶ ಸೇವಾರತ್ನ ಪ್ರಶಸ್ತಿ ನೀಡಿ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ಶ್ರೀ ನಿತ್ಯಾನಂದ ಕಾಮತ್ ಅವರ ಧರ್ಮಪತ್ನಿ ಸುಗಮ ಸಂಗೀತ ಕಲಾವಿದೆ ಶ್ರೀಮತಿ ಕವಿತಾ ಕಾಮತ್ ಅವರಿಗೆ ಇದೇ ಸಂದರ್ಭದಲ್ಲಿ ಆದರ್ಶ ಪ್ರತಿಭಾರತ್ನ ಪ್ರಶಸ್ತಿ ನೀಡಿ ಸತ್ಕರಿಸಲಾಯಿತು. ಕೊನೆಯ ಶ್ರಾವಣ ಸೋಮವಾರದಂದು ಕೈವಲ್ಯ ಮಠಾಧೀಶರ chaturmas ಮಂಟಪದಲ್ಲಿ ಸಾಮೂಹಿಕ ಬಿಲ್ವಾರ್ಚನೆ ಸೇವೆ, ಸಾಮೂಹಿಕ ಪ್ರದೋಷ ಪೂಜೆ, ಸಹಸ್ರ ದೀಪಗಳ ದೀಪೋತ್ಸವ ಕಾರ್ಯಕ್ರಮಗಳು ನಡೆದವು ಹಾಗೂ ಲಘುರುದ್ರ ಸ್ವಹಕಾರ ಪೂಜೆಯೂ ನಡೆಯಿತು. ಸಾಮೂಹಿಕ ಬಿಲ್ವಾರ್ಚನೆಯಲ್ಲಿ ಅಪಾರ ಸಂಖ್ಯೆಯ ಬಾಂಧವರು ಭಾಗವಹಿಸಿದ್ದರು. ಕಳೆದ ಜುಲೈ 27ರಂದು ಆರಂಭವಾದ ಶ್ರೀ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ chaturmas ವ್ರತವು ಸೆಪ್ಟೆಂಬರ್ 18ರಂದು ಮೃತಿಕ ವಿಸರ್ಜನೆಯೊಂದಿಗೆ ಸಂಪನ್ನಗೊಳ್ಳಲಿದೆ. ತತ್ಸಂಬಂಧ ಸ್ವಾಮೀಜಿಯವರ ದಿಗ್ವಿಜಯೋತ್ಸವವು ಸೆಪ್ಟೆಂಬರ್ 29ರಂದು ವಿಜೃಂಭಣೆಯಿಂದ ಜರುಗಲಿದೆ ಎಂಬ ಮಾಹಿತಿ ದೊರಕಿದೆ. ದಿಗ್ವಿಜಯೋತ್ಸವ ಮೆರವಣಿಗೆಯಲ್ಲಿ ವಾದ್ಯ ಸಂಗೀತ, ಆಕರ್ಷಕ ಟ್ಯಾಬ್ಲೋಗಳು ಭಾಗವಹಿಸಲಿವೆ. gsb ಹಿತರಕ್ಷಣಾ ವೇದಿಕೆಯು ಕಳೆದ ಹಲವಾರು ವರ್ಷಗಳಿಂದ ಕರಾವಳಿಯ ಗೌಡ ಸಾರಸ್ವತ ಬ್ರಾಹ್ಮಣ ಜನರಿಗೆ ಹಲವಾರು ರೀತಿಯಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಪ್ರತಿ ವರ್ಷ ನೂರಾರು ವಿದ್ಯಾರ್ಥಿಗಳಿಗೆ ಲಕ್ಷಗಟ್ಟಲೆ ರೂಪಾಯಿ ಹಣವನ್ನು ವಿದ್ಯಾರ್ಥಿ ವೇತನವನ್ನಾಗಿ ಹಂಚುತ್ತಾ ಬರುತ್ತಿದೆ. ಈ ವರ್ಷದ ಪ್ರತಿಭಾ ಪುರಸ್ಕಾರ, ಶೈಕ್ಷಣಿಕ ದತ್ತು ಸ್ವೀಕಾರ ಹಾಗೂ ವಿದ್ಯಾರ್ಥಿ ವೇತನ ವಿತರಣಾ ಸಮಾರಂಭವು ಆಗಸ್ಟ್ 25ರಂದು ಉಡುಪಿಯಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ 121 ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಶುಲ್ಕ, 444 ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಸಹಿತ ಒಟ್ಟು ಸಮಾಜಮುಖಿ ಸೇವಾ ಚಟುವಟಿಕೆಗಳಿಗೆ 1,01,81,000 ರೂಪಾಯಿಗಳನ್ನು ವಿನಿಯೋಜಿಸಲಾಯಿತು.
चेडवाक मेन आजी सक्कड आमी पळयता आसचे IQ म्हळ्यार इंटेलिजन्स क्वोशंट.
2016ರಲ್ಲಿ ಅಂದಿನ ರಕ್ಷಣಾ ಸಚಿವ ಮನೋಹರ್ Parrikar ಮೂಲಕ ಗಾಯಾಳು ಸೈನಿಕರ ಕಲ್ಯಾಣ ನಿಧಿಗೆ gsb ಹಿತರಕ್ಷಣಾ ವೇದಿಕೆಯ ವತಿಯಿಂದ ಇಷ್ಟೇ ಹಣವನ್ನು ಸಮರ್ಪಿಸಿದ್ದನ್ನು ಇಲ್ಲಿ ನೆನೆಯಬಹುದು.
EQ ಬಗ್ಗೆ आमी चड वरी करतना म्हळ्यार इमोशनल quotient, बौद्धिक सूच्यांक ಮತ್ತು ಭಾವನಾತ್ಮಕ ಸೂಚ್ಯಾಂಕ म्हणताची.
ಈ ಸಂದರ್ಭದಲ್ಲಿ Doctor P Gauri Pai, Doctor Sudhir KL, Doctor Pratap Madhukar Kamath, M Kiran Pai, ವೇದಿಕೆಯ ಅಧ್ಯಕ್ಷ ಕೋಟಾ ಸತೀಶ್ ಹೆಗಡೆ, ಸಂಚಾಲಕ ಆರ್ ವಿವೇಕಾನಂದ್ ಶೆಣೈ, ಕಾರ್ಯದರ್ಶಿ ಸಾಣೂರು ನರಸಿಂಹ ಕಾಮತ್ ಸಹಿತ ಹಲವಾರು ಗಣ್ಯರು ಉಪಸ್ಥಿತರಿದ್ದರು.
म्हळ्यार आमकां marks जाय 90%, 95%, 98%, 99% marks माक्षी धांवता आसताचे आमी सक्कड मार्क्स मातशी धांवता आसताचे. जाल्यार भावनात्मक जावन आमी भरती माक्षी वता आसाची.
ಈ ತನಕ ವೇದಿಕೆಯ ವತಿಯಿಂದ 160 ಕುಟುಂಬಗಳಿಗೆ ಆರ್ಥಿಕ ಸಹಾಯ ಒದಗಿಸಲಾಗಿದೆ ಎಂದು ತಿಳಿಸಲಾಯಿತು.
चेडू आनी आवस बापसुले रिलेशन भाವनात्मक संबंध डे बाय डे वीक जाता वता आसा.
ದಿಕ್ಸೂಚಿ ಭಾಷಣಗೈದ ಶ್ರೀ ಸುಧೀರ್ ಪೈ ಅವರು, ನಾವು ಅಂಕಗಳ ಬಗ್ಗೆ ಗಮನ ಹರಿಸುತ್ತಿದ್ದೇವೆ ವಿನಃ ಸಂಬಂಧಗಳನ್ನು ಮರೆತಿದ್ದೇವೆ.
खंयचे नमुने एज्युकेशन दिता आसाचे आमी? आमी सक्कड मागशी वता आशिल्ले भौतिक सूच्यांक म्हळ्यार IQ मागशी वता आसा, मार्क्स कडेनच आमगेले गमन वता सोडल्यार संबंध संबंध नಡುವೆ ಮಿಡ್ಲಂತೂ ಬ್ರೇಕ್ म्हळ्यार गॅप आनीक चड दत्ता आसा दिवस तुकून दिवस.
ಕಷ್ಟಪಡದೆ ಪಡೆಯುವ ಯಶಸ್ಸು ಶಾಶ್ವತವಲ್ಲ ಎಂದು ಹೃದಯಂಗಮವಾಗಿ ಮಾತನಾಡಿದರು.
चेडवाक सक्कड हांगा सुमार जन scholarship 500, 600, 700 जन 500 जन सकड आसतात तुमी 700 जन आसा म्हणली तांकां एक भगवद्गीतेचे एक लायन उडगास दवरून घेवका तुमी तुमगेले स्टुडंट लायफ जेवचे तांकां हे एक लायन तुमी केदनाच उडगास दवरून घेवका. एक लायन येता भगवद्गीता. भगवद्गीता म्हळ्यार सगळे जिवनाचे सार ते. आनी एक लायन चेडवान सक्कड विद्यार्थी कल म्हळ्यार ते पंचलक्षण ते विद्यार्थीला. काकचेष्टा बकोध्यान स्वाननिद्रा अल्पहारी ग्रहत्यागी विद्यार्थी पंचलक्षणम म्हणून. काकचेष्टा म्हळ्यार कैळो तुमकां सक्कड गोतस खंयचे पुणी एक बर्ड्स अंतू इंटेलिजंट अँड हार्ड वर्कर म्हळ्यार ते कैळो कागे. काकचेष्टा तुम्ही ऐकलं त्या कागे कैल्याचे एक स्टोरी. ते उदक पिवकत जाल्यार कितलो कश्ट कोरून पत्तर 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 हाण घालले ते उजी भितर उदक वयर येता कोरनेनु कश्ट पावन भरती कश्ट पावन एक उदक पिवचे खातीर कितले कश्ट काडटा पळय तशी हार्ड वर्क करका. आत्तां चेडू हार्ड वर्करचे रेडी नाची तांकां भरती वग्गी मेळका. They want to get things early and easy ಅಂತ ಮೇಳ್ಕ.
भारी सुलभ मेळका. कश्ट काडचे रेडी नाची, कश्ट काडचे खंडीत रेडी नाची, हार्ड वर्क करचे रेडी नाची, वग्गी जावका आनी इजीन तूं मेळका. खंयचे खंयचे आमकां वग्गी मेळता की उडगास धरून चेडू पुर्ती. कारण म्हळ्यार 27 वर्स तकून हांव हें प्रोफेशन अंतस, 98 तकून हांव हें प्रोफेशन अंतस. खंयचे खंयचे आमकां वग्गी मेळता की ते वग्गी वता लास्ट तनका आमगेले आसना. खंयचे आसो, if whatever you get at the earliest, it will leave you also at the earliest म्हणून. कसने आमकां वग्गी मेळ्ळे री ते वग्गी वता आमगेले तुकून. खंयचे खंयचे आमकां सुलभर मेळता पळय, ई म्हळ्यार कसने कश्ट काडना इजीन मेळता पळय, ताजी व्हॅल्यू आमकां कळना, ताजी व्हॅल्यू आमकां खंडीत कळना. सो तशें जावन काका चेष्टा म्हळ्यार हार्ड वर्क आनी इंटेलिजन्स कोरिलेटेड ते दोन्ही ते.
ಶ್ರೀಮತಿ ಚಂದ್ರಮತಿ ಎಸ್ ರಾವ್, ಉಡುಪಿ ಜಿಲ್ಲೆಯ ಶಿರ್ವಾದವರಾದ ಇವರು ಮಂಗಳೂರಿನ ವೆಂಕಟರಮಣ ದೇವಸ್ಥಾನದ ಹತ್ತಿರ ಶುಭಮಂಗಳ ಕ್ಲಾತ್ ಶಾಪ್ ಆರಂಭಿಸಿ ಹಲವು ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿದ್ದಾರೆ. ಇವರ ಪತಿ ಶ್ರೀ ಕೆ ಸುರೇಂದ್ರ ರಾವ್ ಅವರು ಸಹ ಉದ್ಯಮಪತಿಗಳಾಗಿದ್ದರು. ಸದ್ಯ ಇವರು ಉರ್ವ ಮಹಾಗಣಪತಿ ದೇವಸ್ಥಾನದ ಅಧ್ಯಕ್ಷರಾಗಿದ್ದಾರೆ. ಶ್ರೀಮತಿ ಚಂದ್ರಮತಿ ಎಸ್ ರಾವ್ ಅವರು 116 ಬಗೆಯ ಖಾದ್ಯವನ್ನು ತಯಾರಿಸಿ ಶ್ರೀಕೃಷ್ಣನಿಗೆ ಅರ್ಪಿಸಿದರು. ಆ ಬಗ್ಗೆ ಒಂದು ನೋಟ. ಮಂಗಳೂರಿನ vishwa konkani kendra ಇವರ ವತಿಯಿಂದ ಶಿಕ್ಷಕರ ದಿನಾಚರಣೆಯನ್ನು ಸೆಪ್ಟೆಂಬರ್ 5ರಂದು ವಿಶ್ವ konkani ಕೇಂದ್ರದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ವಿಶ್ವ konkani ಕೇಂದ್ರದ ಅಧ್ಯಕ್ಷರಾದ CA Nandagopal Shenoy, Manjunath Shastri ಇನ್ನಿತರರು ಮಾತನಾಡಿದರು. ಹಲವಾರು ವಿಚಾರಗೋಷ್ಠಿಗಳು ನಡೆದವು. ಹಲವಾರು ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಧಾರವಾಡದ konkani ಅಧ್ಯಯನ ಪೀಠ ಹಾಗೂ ಕಾರವಾರದ ವಿವಿಧ konkani ಭಾಷಿಕ ಸಂಘಗಳ ಸಹಯೋಗದೊಂದಿಗೆ konkani ರಾಷ್ಟ್ರೀಯ ಮಾನ್ಯತಾ ದಿಸ್ 2024 ಈ ಕಾರ್ಯಕ್ರಮವನ್ನು ಸೆಪ್ಟೆಂಬರ್ 3ರಂದು ಕಾರವಾರದಲ್ಲಿ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಶ್ರೀ ನಾಗೇಶ್ ಅಣ್ವೇಕರ್, ಡಾಕ್ಟರ್ ವಸಂತ್ ಎಸ್ ಬಾಂದೇಕರ್, ಶ್ರೀಮತಿ ಉಷಾ ಉಲ್ಲಾಸ್ ರಾಣೆ ಸಹಿತ ಹಲವರನ್ನು ಸತ್ಕರಿಸಲಾಯಿತು. ಇಲ್ಲಿಗೆ ಸರಸ್ವತಿ ಪ್ರಭಾ ಸುದ್ದಿ ಪಾಕ್ಷಿಕದ ಈ ಸಂಚಿಕೆ ಮುಗಿಯಿತು. ಇನ್ನೂ ತನಕ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಬೇಕಾಗಿ ವಿನಂತಿ. ಎಲ್ಲರಿಗೂ ವಂದನೆಗಳು.